ಹಲೋ ಗೆಳೆಯರ, welcome back to my channel. ನೀವು ನೋಡ್ತಾ ಇದ್ದೀರಾ Kannada Informer two thousand four, ಅಂದರೆ ನಾನು ನಿಮ್ಮ ಅಬಿ ಬಿ. ಯಾರು ನನ್ನ ಚಾನಲ್ನ ಹೊಸ್ತ ನೋಡ್ತಿದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿಟ್ಕೊಳ್ಳಿ. ಯಾಕಂದರೆ ನಾನು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಅದೇ ರೀತಿ ದರ್ಶನ್ ಅವರಿಗೆ ಬೇಲ್ನ ಸಿಕ್ಕಿದೆ, ಅದೆಲ್ಲರಿಗೂ ಕೂಡ ಗೊತ್ತಿರೋ ವಿಷಯ. ಅದೇ ರೀತಿ ಡೆವಿಲ್ ಮೂವಿನ ಅವರು ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಯಾವಾಗ ಏನು ಅಂತೇಳಿ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ಡೆವಿಲ್ ಟೈಟಲ್ ಟ್ರ್ಯಾಕ್ ಸಾಂಗ್ನ ಒಂದು ಬರೀತಾ ಇದ್ದಾರೆ, ಅದು ನಿಮಗೆ ಸಿಕ್ಕ ತಕ್ಷಣ ನಾನು ತಿಳಿಸ್ತೀನಿ. ಯಾವುದು ಮತ್ತು ಯಾವಾಗ ರಿಲೀಸ್ ಆಗುತ್ತೆ ಅಂತೇಳಿ ನಾನು ಕಂಪ್ಲೀಟಾಗೆಲ್ಲ ತಿಳಿಸ್ತೀನಿ. ದರ್ಶನ್ ಅವರಿಗೆ ಈಗ ಮೂರು ತಿಂಗಳು ಬೇಲ್ ಸಿಕ್ಕಿದೆ. ಇವರ ಹದಿನೈದು ದಿವಸ ಇವಾಗಲೇ ಮುಗ್ದಿದೆ ಅಂತ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟು ಇವರ ಡೆವಿಲ್ ಮೂವಿನ ಫೆಬ್ರವರಿ ತಿಂಗಳಲ್ಲಿ ಇವರು ಮತ್ತೆ ಆ್ಯಕ್ಟಿಂಗಲ್ಲಿ ಕಾಣಿಸ್ತಾರೆ ಅಂತೇಳಿ ಹೇಳಿದ್ದಾರೆ. ಯಾಕಪ್ಪ ಅಂದರೆ ಫೆಬ್ರವರಿ ತಿಂಗಳಿಗಿಂತ ಮುಂಚೆನೇ ಮಾಡ್ಬೋದಿತ್ತು, ಬಟ್ ಆದರೆ ಅವರಿಗೆ ಸರ್ಜರಿ ಮಾಡಬೇಕು ಅಂತೇಳಿ ಡಾಕ್ಟರ್ ಹೇಳಿದಾರಂತೆ. ಇದಕ್ಕಿಂತ ಮುಂಚೆ ಸರ್ಜರಿ ಮಾಡಿರೋ ಅದೇ ಡಾಕ್ಟರ್ ಹತ್ರನೇ ಇವರು ಸರ್ಜರಿ ಮಾಡಿಸ್ತಾ ಇರೋದು. ಹಾಗಾಗಿ ಸರ್ಜರಿ ಮಾಡಿ ಮೂರ್ನಾಲ್ಕು ತಿಂಗಳವರೆಗೂ ಕೂಡ ಇವರು ಯಾವುದೇ ರೀತಿ ಫೈಟಿಂಗ್ ಆ್ಯಕ್ಷನ್ ಸೀನ್ಸ್ನ ಮಾಡೋಂಗಿಲ್ಲ ಅಂತೇಳಿ ಹೇಳಿದ್ದಾರೆ ಡಾಕ್ಟ್ರು. ಅದೇ ರೀತಿ ಇವಾಗ ಇವರು ಫೈಟಿಂಗ್ ಸೀನ್ಸ್ನ ಇನ್ನೊಂದು ಮೂರ್ನಾಲ್ಕು ತಿಂಗಳು ಮಾಡೋದಕ್ಕಾಗಲ್ಲ, ಅದೊಂದು ಬೇಜಾರಿನ ವಿಚಾರ ಇರ್ಬೋದು. ಆದರೆ ಇವ್ರನ್ನ ಪರದೆ ಮೇಲೆ ನೋಡೋದೇ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಇವರೆಲ್ಲ ಪರದೆ ಮೇಲೆ ಬಂದರು ಅಂತಂದರೆ ಕನ್ನಡ ಬಾಕ್ಸ್ ಆಫೀಸ್ ಫಸ್ಟ್ನೇದು ಧೂಳೆದ್ದೋಗುತ್ತೆ ಗುರು. ಯಾಕಪ್ಪ ಅಂತಂದರೆ boss after a long time ಒಂದು ಮೂವಿನ ಮಾಡ್ತಾ ಇರೋದು. ಇಲ್ಲಿಗೆ already eight or nine months ಆಯ್ತು ಅನ್ಸುತ್ತೆ ಕಾಟೇರ ಬಂದು, ಒಂದೇನು ಇಯರ್ ಹತ್ತತ್ರ ಆಯಿತು. ಅದೇ ರೀತಿ ನೋಡ್ತಾ ಇರ್ಬೋದು, ದರ್ಶನ್ ಅವರ ಡೆವಿಲ್ ಮೂವಿ ಲುಕ್ ನೋಡ್ತಾ ಇದ್ದರೆ ಅದರಲ್ಲಂತೂ ಸ್ವಲ್ಪ ಫೈಟಿಂಗ್ ಸೀಕ್ವೆನ್ಸ್ ಜಾಸ್ತಿನೇ ಇದ್ದಾವೆ ಅನಿಸುತ್ತೆ. ಯಾಕಪ್ಪ ಅಂತಂದರೆ ಅವರು ಅದೇ ಲುಕ್ಕಲ್ಲೇ ಕಂಡಿರೋದು. ಹಾಗಾಗಿ ಡೆವಿಲ್ ಮೂವಿಲಿ ಸ್ವಲ್ಪ ಫೈಟಿಂಗ್ ಸೀಕ್ವೆನ್ಸ್ ಜಾಸ್ತಿ ಇರೋದ್ರಿಂದ ಇವರು ಮುಂಚೆನೇ ಇವಾಗ ಎಲ್ಲ ಈಗ ಏನು ಡೈಲಾಗ್ ಸೀಕ್ವೆನ್ಸು ಮತ್ತು ರೊಮ್ಯಾಂಟಿಕ್ ಸೀಕ್ವೆನ್ಸ್ ಅವನ್ನೆಲ್ಲ ಮುಗಿಸ್ಕೊತಾರೆ. ಆಮೇಲಿಂದ ದರ್ಶನ್ ರಿಕವರಿ ಆಗಿ ಬಂದಮೇಲೆ ಅವಾಗ ಅವರಿಗೆ ಫೈಟಿಂಗ್ ಸೀಕ್ವೆನ್ಸ್ನ ಕೊಡ್ತಾರೆ ಅನ್ನೋದು ನಮಗೊಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಈಗ ಫೆಬ್ರವರಿ ಒಂದು ಹದಿನೈದರಿಂದ ಮೂವಿ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ ದರ್ಶನ್ ಅವರು. ತಮ್ಮ ಅವರು ಮೀಡಿಯಾ ಮುಂದೆನೇ ಹೇಳಿದ್ದಾರೆ. ಯಾಕಂದರೆ ಅವ್ರು ಮೀಡಿಯಾ ಅಂದರೆ ತುಂಬ ಪ್ರೀತಿ, ಅದಕ್ಕೆ. ಹಾಗಾಗಿ ದರ್ಶನ್ ಅವರು ಮೀಡಿಯಾ ಮುಂದೆ ಹೇಳಿದರಿಂದ ಇವಾಗ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ದಾರೆ. ಅವ್ರನ್ನ ಮತ್ತೆ ಜೈಲಿಗೆ ಹಾಕ್ತಾರ ಅಂತೇಳಿ ಕೇಳೋದಾದರೆ, ಮುಖ್ಯವಾದ ಎವಿಡೆನ್ಸ್ ಏನಾರ ಸಿಕ್ತು ಅಂತಂದರೆ ಅವಾಗ ಮತ್ತೆ ಇವ್ರನ್ನ ಬೇಲ್ ಕ್ಯಾನ್ಸಲ್ ಮಾಡಿ ಜೈಲಿಗೆ ಹಾಕೋಂಥ ಸಾಧ್ಯತೆ ಇರುತ್ತೆ. ಇವಾಗ ಇವ್ರನ್ನ ಯಾವುದೇ ಕಾರಣಕ್ಕೂ ಪೊಲೀಸ್ ಪರ್ಮಿಷನ್ ಇಲ್ಲದೆ ಇವರು ಔಟ್ ಆಫ್ the state ಹೋಗೋದಕ್ಕೆ ಬರೋದಿಲ್ಲ. ಪೊಲೀಸ್ ಪರ್ಮಿಷನ್ ಎಲ್ಲದಕ್ಕೂ ಬೇಕು. ಹಾಗಾಗಿ ಇವ್ರನ್ನ ಔಟ್ ಆಫ್ the state ಕರ್ಕೊಂಡು ಹೋಗ್ಬೇಕಂದ್ರೆ ಪ್ರತಿ ಸಲ ಇವ್ರು ಸ್ಟೇಷನ್ಗೆ ಹೋಗಿ ಬರಲೇಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನೋಡ್ತಾ ಇರ್ಬೋದು, ದರ್ಶನ್ ಅವ್ರ ಆ್ಯಕ್ಟಿಂಗಿಗೆ ಬಂದ್ರೇ ಸಾಕು ಅಂತೇಳಿ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ವರ್ಷಕ್ಕೆ ದರ್ಶನ್ ಅವರ ಎರಡು ಫಿಲಮ್ ಬರಲಿ ಅಂತೇಳಿ ನಾವು ಕೂಡ ಹಾರೈಸ್ತಿದ್ದೀವಿ. ಯಾಕಪ್ಪ ಅಂದರೆ ಬೇರೆ ಪರಭಾಷೆಯ ಚಿತ್ರಗಳು ಮಾಡ್ತಿರೋ ಹವಾ ನೋಡಿಬಿಟ್ರೆ ನಮಗೆ ಬೇಜಾರಾಗುತ್ತೆ. ಡಿ ಬಾಸ್ ಬಂದರೆ ಅವಕ್ಕೆಲ್ಲ ಕಡಿತ ಆಗ್ಬೋದು. ಹಾಗಾಗಿ ಇವತ್ತಿನ ವೀಡಿಯೋದ ಟಾಪಿಕ್ ಇದಾಗಿರುತ್ತೆ. ದರ್ಶನ್ ಅವರು ಮತ್ತೆ ಜೈಲಿಗೆ ಹೋಗ್ತಾರೆ ಅಂತೇಳಿ ಗೊತ್ತಾದರೆ ನಾನು ನಿಮಗೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಅಲ್ಲಿವರೆಗೂ ಕೂಡ ನನ್ನ ಚಾನಲ್ನ ಇದೇ ಥರ ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಟಿಲ್ ಆ್ಯಂಡ್.